ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಆಡಳಿತಾಧಿಕಾರಿ ಮತ್ತು ಸದಸ್ಯರ ನಡುವೆ ಜಟಾಪಟಿ. ಹೌದು, ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆ ಪಟ್ಟಣ ಪಂಚಾಯಿತಿಯಲ್ಲಿ ನಡೆದ ಸರ್ವ ಸದಸ್ಯರ ಸಭೆಯಲ್ಲಿ ಆಡಳಿತಾಧಿಕಾರಿ ತಹಶೀಲ್ದಾರ್ ಎಚ್ ವಿಶ್ವನಾಥ್ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರ ನಡುವೆ ಅನುದಾನದ ಹಂಚಿಕೆ ವಿಷಯವಾಗಿ ಜಟಾಪಟಿ ನಡೆದು ಬಿಜೆಪಿಯ ಹನ್ನೊಂದು ಜನ ಸದಸ್ಯರು ಹಾಜರಿ ಪುಸ್ತಕ ಸಹಿ ಮಾಡದೆ ಹೊರ ನಡೆದ ಘಟನೆ ಪಟ್ಟಣ ಪಂಚಾಯಿತಿ ಸಭಾಂಗಣದಲ್ಲಿ ನಡೆಯಿತು. ಆಡಳಿತಾಧಿಕಾರಿಯಾದ ತಹಶೀಲ್ದಾರ್ ಎಚ್ ಮನ್ ವಿಶ್ವನಾಥ್ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ಆಯವ್ಯಯದ ಅಧಿವೇಶನದಲ್ಲಿ ಮಂಜೂರು ಮಾಡಿದ ಪ್ರಕಾರ ತೆಕ್ಕಲಕೋಟೆ ಪಟ್ಟಣ ಪಂಚಾಯಿತಿಗೆ ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಮೂರು ಕೋಟಿ ಹಂಚಿಕೆಯಾಗಿದ್ದು, ಸದಸ್ಯರು ತಮ್ಮ ವಾರ್ಡ್ಗಳಲ್ಲಿ ಅಗತ್ಯವಿರುವ ಕಾಮಗಾರಿಗಳನ್ನು ಮುಂದುವರಿಸಲು ಅವಕಾಶವಿರುತ್ತದೆ. ಸದಸ್ಯರು ಇದರ ಬಗ್ಗೆ ಸಲಹೆ ಸೂಚನೆಗಳನ್ನು ನೀಡಬೇಕು ಅಂತ. ದಿನಾಂಕ ಹತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಗಸೂಚಿ ಪ್ರಕಾರ ಇಂದಿನ ಸಾಲಿನ ಅನುದಾನದ ಹಂಚಿಕೆಯಲ್ಲಿ ಪರಿಶೀಲನೆ ಸಿ ಸದಸ್ಯರ ಮನವಿಯನ್ನ ಪರಿಗಣಿಸಿ ಅಗತ್ಯವಿರುವ ವಾರ್ಡ್ಗಳನ್ನ ಆದ್ಯತೆ ಮೇರೆಗೆ ಅವಶ್ಯಕತೆ ಇರುವ ಸ್ಥಳಗಳನ್ನ ಗುರುತಿಸಿ ಸದರಿ ಸ್ಥಳಗಳಿಗೆ ಅನುದಾನವನ್ನು ಹಂಚಿಕೆ ಮಾಡಿ ಕ್ರಿಯಾ ಯೋಜನೆ ತಯಾರಿಸಿ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗುವುದು ಎಂದರು. ನಮ್ಮ ವಾರ್ಡ್ಗಳಿಗೆ ಅನುದಾನವನ್ನ ಕೊಡಬೇಕು, ನಮ್ಮನ್ನ ಗೆಲ್ಲಿಸಿದ ಜನರು ನಮಗೆ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡುತ್ತಿಲ್ಲವೆಂದು ಮುಖಕ್ಕೆ ಉಗಿತಿದ್ದಾರೆ. ನೀವು ಮಾತ್ರ ವಾರ್ಡ್ ಅಭಿವೃದ್ಧಿಗೆ ಅನುದಾನ ಕೊಡುತ್ತಿಲ್ಲ, ನಾವು ಶಾಲು ಹೊದ್ಕೊಂಡು ಮಲಗಬೇಕೆಂದು ಎಂಟನೇ ವಾರ್ಡ್ ಸದಸ್ಯ ಅನ್ವಾಳು ಹುಸೇನ್ ತಹಶೀಲ್ದಾರ್ ಮುಂದೆ ಧರಣಿಯನ್ನ ಕೂರಿದರು. ವಾರ್ಡ್ಗಳಲ್ಲಿ ಆದ್ಯತೆ ಮೇರೆಗೆ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲು ಎಲ್ಲ ವಾರ್ಡ್ಗಳಿಗೆ ಖುದ್ದು ತೆರಳಿ ಪರಿಶೀಲನೆ ನಡೆಸಿ ಅಗತ್ಯವಿರುವ ಕಾಮಗಾರಿಗಳಿಗೆ ಅನುದಾನ ನಿಗದಿಪಡಿಸಿ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲಾಗುವುದೆಂದು ಆಡಳಿತಾಧಿಕಾರಿ ವಿಶ್ವನಾಥ್ ಸಭೆಗೆ ಮಾಹಿತಿಯನ್ನು ನೀಡಿದರು. ಮುಖ್ಯಾಧಿಕಾರಿ ಪರಶುರಾಮ್ ಮತ್ತು ಪಟ್ಟಣ ಪಂಚಾಯತ್ ಸಿಬ್ಬಂದಿ ಈ ಸಮಯದಲ್ಲಿ ಉಪಸ್ಥಿತರಿದ್ದರು. Rajasab Siruguppa, N K S T four news bureau, Ballari.
ಅನ್ಯಾಯ ಅಲ್ಲ, ನಮ್ಗೆ ಅನ್ಯಾಯ ಆಗ್ಯದ್ರಿ, ಕೊಡ್ರಿ ಅಂತ ಕೇಳಿ ನಾವು ಅಷ್ಟೇ ಬೇಡಿಕೆ ನಮ್ದು.
ನಾನು ಚರ್ಚೆ
ಮತ್ತೆ ಈಗ ಮತ್ತೆ
ಚರ್ಚೆ ಮಾಡ್ತೀವಿ. ನೀವು ನೀವು ಚರ್ಚೆ ಮಾಡ್ತೀವಿ.
ಎದ್ದು ಬಂದು ನಿಂತಿದ್ರೆ ಮಾತಾಡೋದು, ಎದ್ದು ಎದ್ದು ಬಂದು ನಿಂತಿದ್ರೆ
ಸರ್, ಚರ್ಚೆ ಮಾಡಕ್ ಅವಕಾಶ ಐತಲ್ಲ ಸರ್?
ಸರ್, ಚರ್ಚೆ ಮಾಡ್ಕೊಂಡು ಹೋಗಿ
ಮಾತಾಡೋದು ಏನಾಗಲ್ಲ. ಅಲ್ಲಿ ಮಾತಾಡ್ಬೋದು, ಅದ್ರಾಗ ಏನೈತೆ?
ಚರ್ಚೆ ಮಾಡಕ್ ಅವಕಾಶ ಐತಲ್ಲ, ಮಾಡೋಣ ಮತ್ತೆ.
ಈಗ ಒಂದ್ ನಿಮಿಷ.
ಆಯ್ತು ಬಿಡ್ರಿ, ಎಲ್ಲಾರು ಒಂದೇ ವಾರ್ಡ್ಗಳು, ಎಲ್ಲ ನಾನೇ.
ನಾನು
ಸರ್, ನಿಮ್ ನಿಮ್ ಸಭೆ ನಡೆಸಿ ಆಗಿದ್ಮೇಲೆ ಚರ್ಚೆ ಮಾಡೋಣ ಸರ್.
ಮತ್ತೆ ಏನಂತೀರಿ?
ಹಾ, ಸರಿ.
ಸರಿ, ನಾವ್ ಏನ್ ಮಾಡಿದ್ರು ಮಾಡೋದು.
ಯಾವ ವಾರ್ಡಿಗೆ?
ನಾವು ಹನ್ನೊಂದು ಮಂದಿಗೆ ನಾವು ಬೇರೆ ಮಾಡಿಬಿಟ್ರು ಸರ್. ಆಮೇಲೆ ಅಷ್ಟು ಅನ್ಯಾಯ ಆಗಿದೆ.
ಆಯ್ತು, ಕೂತ್ಕೊಳ್ಳಿ, ನನಗೇನು ಅಡ್ಡಿ ಇಲ್ಲ.
ನಮ್ಮ ಹನ್ನೊಂದು ಮಂದಿಗೆ, ನಾವು ಹನ್ನೊಂದು ಮಂದಿ ಸದಸ್ಯರು ಅನ್ಯಾಯ ಆಗಿದೆ.
ನನಗೆ ಆಯ್ತು, ಇಲ್ಲೇ ಕೂತ್ಕೊಳ್ಳಿ, ನನಗೇನು ಅಡ್ಡಿ ಇಲ್ಲ.
ಆಯ್ತು,
ಒಂದ್ ನಿಮಿಷ, ಎಲ್ಲ ಗೌರವ ಸದಸ್ಯರು, ನನಗೆ ಆ ಪಕ್ಷ ಈ ಪಕ್ಷ ಅಂತಿಲ್ಲ.
ಆಯ್ತಾ? ಅಲ್ಲಿ.